ಹಾಯ್ ಎವರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಮೈಸೂರಿಗೆ ಹೋಗ್ತಿದ್ವಿ, ಸ್ವಲ್ಪ ಕೆಲಸ ಇತ್ತು. ನನ್ನ ತಂಗಿ ಮಗಳಿಗೆ ತಂಗಿಗೆ ಇಬ್ರಿಗೂ ಬಟ್ಟೆ ತರಬೇಕಿತ್ತು. ಅವಳು ಇನ್ನೇನೋ ಹೊರಟ್ಬಿಡ್ತಾಳೆ ಊರಿಗೆ, ಬೆಂಗಳೂರಿಗೆ ನಾಮಕರಣ ಇತ್ತಲ್ವ, ಹಂಗಾಗಿ ಬಟ್ಟೆ ತೊಗೊಂಬ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಮೈಸೂರಿಗೆ ಹೊರಟ್ವಿ. ನಾನು ಮಕ್ಕಳು ಮಾತ್ರ. ಭರತ್ ಅವ್ರು ಬರೋಕ್ಕಾಗಲ್ಲ, ನೀನೇ ಹೋಗು, ಕೆಲಸ ಐತೆ ಅಂದರು. ಸರಿ ಅಂದ್ಬಿಟ್ಟು ಅವರೇ ಬಂದು ಬಸ್ ಸ್ಟಾಪ್ ಗಂಟ ಬಂದು ಬಸ್ ಹತ್ತಿಸಿ ಬಿಟ್ಟು ಹೋದರು. ಸರಿ ಅಂದ್ಬಿಟ್ಟು ನಾನು ಮಕ್ಕಳು ಕರ್ಕೊಂಡು ಬಂದೆ. ಆ ಬಸ್ಸಲ್ಲಿ ನಮ್ಮ ಅಕ್ಕನ ಮಗಳು ಥರ ಒಬ್ಬಳು ಒಂದು ಹುಡುಗಿ ಪಕ್ಕದಲ್ಲಿ ಕೂತಿತ್ತು. ನನ್ನ ಮಗ ಅವಳನ್ನ ನಮ್ಮ ಅಕ್ಕನ ಮಗಳು ನಂದು ಥರ ಅವಳೆ ಅಂದ್ಕೊಬಿಟ್ಟು ಅವಳನ್ನ ತುಂಬ ಗೋಳುಯ್ಕೋತಾ ಇದ್ದ. ಅವಳು ಕೂದಲು ಎಳೆಯೋದು, ಅವಳು ಒಂದೆರಡು ಜ್ಯೂಸ್ ಬಾಟ್ಲು ಇಟ್ಕೊಂಡಿದ್ಲು ಪಾಪ, ಅವಳ ಹತ್ರ ಕಿತ್ಕೊಂಡು ಅವಳಿಗೆ ಕೊಡದೆ ಆಟ ಆಡಿಸ್ಕೊಂಡು ಸತಾಯಿಸ್ತಾ ಇದ್ದ. ಆ ಹುಡುಗಿನೂ ಅಷ್ಟೇ ತುಂಬ ಕ್ಯೂಟಾಗಿತ್ತು. ನನ್ನ ಅಕ್ಕನ ಮಗಳು ಥರನೇ ಟ್ರೀಟ್ ಮಾಡ್ತು. ಇವನು ಏನೇ ಟಾರ್ಚರ್ ಕೊಟ್ಟರು ಏನೂ ಅದು ಬೇಜಾರು ಮಾಡ್ಕೊಳ್ಳಿಲ್ಲ. ಕೆಲವೊಂದು ಮಕ್ಕಳು ಕೋಪ ಮಾಡ್ಕೊಬಿಡುತ್ತೆ ಅಥವಾ ಮುಖನ ಒಂಥರ ಮಾಡ್ಕೊಳ್ಳುತ್ತೆ. ಈ ಹುಡುಗಿ ಆ ಥರ ಅಲ್ಲ, ತುಂಬ ಪ್ರೀತಿಯಿಂದ ನನ್ನ ಮಗನ್ನ ಆಟ ಆಡಿಸ್ತು. ಮೈಸೂರಿಗೆ ಬರೋ ತನಕ ಅವರು ಕೆ.ಆರ್. ನಗರದಲ್ಲಿ ಏನೋ ಬಸ್ ಹತ್ತಿದ್ದು, ನಮ್ಮ ಜೊತೆ ಮೈಸೂರು ತನಕನೂ ಬಂದರು. ನನಗಂತೂ ತುಂಬ ಖುಷಿ ಆಯಿತು ಆ ಹುಡುಗಿನ ನೋಡಿ. ಅವರು ನಮ್ಮ ಜೊತೆನೇ ಮೈಸೂರು ತನಕನೂ ಬಂದರು. ಅವರು ಇಂಕಲಲ್ಲಿ ಇಳ್ಕೊಂಡ್ರು, ನಾವು ಕೂಡ ಇಂಕಲಲ್ಲೇ ಇಳ್ಕೊಂಡ್ವಿ. ಅಷ್ಟರಲ್ಲಿ ಅಕ್ಕನೂ ಕೂಡ ಆಟೋ ಸ್ಟ್ಯಾಂಡಿಗೆ ಬಂದು ನಮಗೋಸ್ಕರ ಕಾಯ್ತಾ ಇದ್ಲು. ನಾನು ಬಸ್ ಇಳಿತಿದ್ದಂಗೆ ಮಕ್ಕಳನ್ನ ಕರ್ಕೊಂಡು ನನ್ನ ಕರ್ಕೊಂಡು ಡೈರೆಕ್ಟ್ ಸಿಟಿಗೆ ಬಂದಳು. ಯುವರಾಜ್ ಸಿಲ್ಕಿಗೆ ಹೋಗೋಣ ಅಂತ ಹೇಳಿದ್ವಿ. ಸರಿ ಅಂದ್ಬಿಟ್ಟು ಡೈರೆಕ್ಟು ನಾವು ಯುವರಾಜ್ ಸಿಲ್ಕಿಗೆ ಬಂದ್ವಿ. ನನ್ನ ಮಗನ ಪ್ರೆಗ್ನೆನ್ಸಿಲಿ ಶ್ರೀಮಂತಕ್ಕೆ ನಾನು ಇಲ್ಲೇ ತೊಗೊಂಡಿದ್ದೆ ಸೀರೆ ಲಾಸ್ಟ್ ಟೈಮು. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಆಗಿರ್ಬೋದು, ಕಲೆಕ್ಷನ್ನು ತುಂಬ ಚೆನ್ನಾಗಿತ್ತು. ಹಂಗಾಗಿ ಇಲ್ಲಿಗೆ ಬಂದ್ವಿ ಯುವರಾಜ್ ಸಿಲ್ಕಿಗೆ. ಬರೋಷ್ಟರಲ್ಲಿ ಸಂಜೆನೇ ಆಗಿಬಿಡ್ತು. ಹೊರ್ಟಿದ್ದು ಸ್ವಲ್ಪ ಲೇಟ್ ಆಯ್ತಲ್ವ, ಹಂಗಾಗಿ ಟೈಮ್ ಆಯಿತು. ಸರಿ, ಇನ್ನು ಮಳೆ ಏನಾದರೂ ಬರುತ್ತೆ ಅಂದ್ಬಿಟ್ಟು ಬೇಗ ಬಾ ನೋಡ್ಕೊಂಡು ಹೋಗೋಣ, ಇನ್ನು ಮಕ್ಕಳು ಇದ್ದಾರೆ ಇನ್ನು ಅಂತ ಅಂದರು. ಅದಕ್ಕೆ ಬೇಗ ಬೇಗ ಬಂದ್ವಿ. ಬರ್ತಿದ್ದಂಗೆ ಇಲ್ಲಿ ಸೀರೆ ಸೆಲೆಕ್ಷನ್ಗೆ ಹೋದ್ವಿ. ನನಗಂತೂ ಬಟ್ಟೆ ಅಂಗಡಿಗೆ ಬಂದರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಒಂದು ಇದಿರುತ್ತೆ ಮನಸ್ಸು. ಸರಿ, ಸೀರೆ ಫಸ್ಟ್ ಸೀರೆ ಸೆಲೆಕ್ಷನ್ ಮಾಡೋಣ ಅಂದ್ಬಿಟ್ಟು ಟಿಶ್ಯೂ ಸಿಲ್ಕ್ ನೋಡೋಣ, ರೇಷ್ಮೆ ಸೀರೆ ಬೇಕಾ ಅಂದಿದ್ದಕ್ಕೆ ಬೇಡ ರೇಷ್ಮೆ ಟಿಶ್ಯೂ ಬೇಕು ಅಂದ್ಲು ನನ್ನ ತಂಗಿ. ನೋಡಿ, ನಮ್ಮ ಅಕ್ಕನ ಮಗಳು ಫೋಟೋ ತೊಗೋತಾ ಇದ್ಲು, ನನ್ನ ಮಕ್ಕಳನ್ನ ಕೂಡ ನೋಡ್ಕೋತಾ ಇದ್ರು. ನಾನು ಸೀರೆ ಸೆಲೆಕ್ಷನ್ ಮಾಡ್ತಾಯಿದ್ದೆ. ನನ್ನ ತಂಗಿಗೆ ಸೀರೆ ಸೆಲೆಕ್ಷನ್ ಮಾಡೋಷ್ಟರಲ್ಲಿ ತುಂಬ ಟೈಮ್ ಹಿಡೀತು. ಅವಳು ಕಲ್ಲರು ನಂಗೆ ಅದು ಬೇಕು, ಎಲ್ಲೋ ಬೇಕು ಕೇಳಿದ್ಲು, ಎಲ್ಲೋ ಸಿಗಲಿಲ್ಲ. ಹಂಗಾಗಿ ಗೋಲ್ಡ್ನೇ ತೊಗೊಂಡೆ. ಇದೇ ಫೈನಲಿ ಸೀರೆನ ತೊಗೊಂಡಿದ್ದು. ನಾನು ಸುಮಾರು ಕಲ್ಲರ್ ನೋಡಿದೆ, ಯಾವುದೂ ಇಷ್ಟ ಆಗಲಿಲ್ಲ. ಲಾಸ್ಟ್ಗೆ ಗೋಲ್ಡ್ ತೊಗೊಬತ್ತೀನಿ ಅಂದೆ. ಸರಿ ಆಯಿತು ಅಂತ ಅಂದ್ಲು. ಇನ್ನು ನಾನು ಒಂದೆರಡು ಡ್ರೆಸ್ ತೊಗೊಳ್ಳೋಣ ಅಂದ್ಕೊಂಡು ಡ್ರೆಸ್ ಪೀಸ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು. ಅದೆಲ್ಲ ಮುಗೀತು. ಇನ್ನು ಮಕ್ಳಿಗೆ ಹಶ್ವಾಗಿರುತ್ತೆ ಅಂದ್ಬಿಟ್ಟು ಹೋಟ್ಲಿಗೆ ಹೋಗೋಣ ಅಂದ್ಬಿಟ್ಟು ಯುವರಾಜ್ ಸಿಲ್ಕ್ ವತಿಯಿಂದನೇ ಕೂಪನ್ ಕೊಟ್ಟಿದ್ದರು. ಅವ್ರ ಹೋಟ್ಲಿಗೆ ಹೋಗೋಣ ಬನ್ನಿ ಅಂದ್ಬಿಟ್ಟು ಸರಿ ಅಂತ ಬಂದ್ವಿ. ಇನ್ನೇನು ಆರ್ಡ್ರ್ ಮಾಡಲಿಲ್ಲ ಊಟ ಏನು, ಗೋಬಿ ತಿನ್ಕೊಂಡು ಹೋಗೋಣ, ಮನೇಲಿ ಹೋಗಿ ಊಟ ಮಾಡಿದ್ರಾಯಿತು.
ಅಕ್ಕ ಮನೇಲಿ ನಾನ್ ವೆಜ್ ಮಾಡಿದ್ದೀನಿ ಅಂತ ಹೇಳಿದ್ರು. ಹಂಗಾಗಿ ಗೋಬಿ ಮಾತ್ರ ತಿನ್ಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ ಮನೆಗೆ ಹೋಗೋಣ, ಟೈಮ್ ಆಗಿಬಿಡುತ್ತೆ ಅಂತ. ಆಟೋಗೆ ಬುಕ್ ಮಾಡಿಕೊಂಡು ಆಟೋದಲ್ಲೇ ಹೊರಟ್ವಿ. ಇನ್ನು ಅದೆಲ್ಲ ಮುಗೀತು. ಅಲ್ಲಿ ಬಟ್ಟೆ ಎಲ್ಲ ತೊಗೊಂಡು ಇನ್ನೊಂದು ಸ್ವಲ್ಪ ನನ್ನ ತಂಗಿ ಮಗಳಿಗೆ ಒಂದೆರಡು ಬಟ್ಟೆ ತೊಗೋಬೇಕಿತ್ತು. ಇನ್ನೊಂದೆರಡು ಅಂಗಡಿಗೆ ಹೋದ್ವಿ, ಅಲ್ಲೂ ಯಾಕೋ ಇಷ್ಟ ಆಗಲಿಲ್ಲ. ಸರಿ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗೋಣ ಹಂಗೆ ನೋಡಿಕೊಂಡು ಅಂದ್ಬಿಟ್ಟು ಹೊರಟ್ವಿ. ಹೂವೆಲ್ಲ ತೊಗೊಂಡ್ರಾಯ್ತು ಪೂಜೆಗೆ ಅಂತ ಅಕ್ಕ ಹೂವೆಲ್ಲ ತೊಗೋತಾಯಿದ್ರು, ನಾನು ನೋಡ್ತಾಯಿದ್ದೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಎಲ್ಲ ಇತ್ತು ಐಟಮ್ಮು, ಹಣ್ಣುಗಳಾಗಿರ್ಬೋದು, ಹೂಗಳೆಲ್ಲ. ಬರೋಷ್ಟೊತ್ತಿಗೆ ನೋಡಿ ಫುಲ್ ಖಾಲಿನೇ ಆಗೈತೆ. ಅದನ್ನೇ ಹೇಳ್ತಾ ಇದ್ವಿ ನೋಡಿ ಎಷ್ಟು ಬೇಗ ವ್ಯಾಪಾರ ಆಗೈತೆ ಅಂತ. ಕೆಲವೊಂದು ಅಂಗಡಿಗಳು ಮುಚ್ಚಿದ್ರು, ಅಲ್ಲೇ ಎಲ್ಲ ಟೈಮ್ ಆಗಿಬಿಟ್ಟಿತ್ತು ಅಂತ ಎಲ್ಲ ಖಾಲಿಯಾಗಿತ್ತು. ನನ್ನ ಮಗಳು ದ್ರಾಕ್ಷಿ ಕೇಳಿದ್ಲು, ದ್ರಾಕ್ಷಿ ತೊಗೊಳ್ಳೋಣ ಅಂತ ಬಂದೆ. ಇವ್ರ ಹತ್ರ ತುಂಬಾ ಇತ್ತು, ಹೋಗ್ಬೇಕಾದ್ರೆ ಬರ್ತಾ ತೊಗೊಂಡೋಗೋಣ ಅಂತ ಹೇಳಿದ್ದೆ. ಒಂದೇ 1 kg ಇತ್ತು, ಲಾಸ್ಟ್ಗೆ ಅದನ್ನೇ ತೊಗೊಂಡು ಮಾರ್ಕೆಟಿಗೆ ಬಂದ್ವಿ. ತರಕಾರಿ ಅಂತೂ ತುಂಬ ಚೆನ್ನಾಗಿದ್ದು, ನನಗಂತೂ ಊರಿಗೆ ತೊಗೊಂಡೋಗ್ಬೇಕನ್ನೋ ಆಸೆ. ತೊಗೊಂಡು ಇಲ್ಲಿಂದ ಅಂದರೆ ಮಕ್ಕಳಿರ್ತಾರೆ, ನೀನು ತೊಗೊಂಡೋಗೋಕ್ಕಾಗಲ್ಲ ಬೇಡ ಅಂತ ಅಕ್ಕ ಅಂದ್ಲು. ಸರಿ ಅಂದ್ಬಿಟ್ಟು ಹಾಗೆ ಮಾರ್ಕೆಟ್ನೆಲ್ಲ ತೋರಿಸ್ಕೊಂಡು ಮಕ್ಕಳಿಗೆ ಬರ್ತಾಯಿದ್ದೆ. ನೋಡಿ ಹೂವಿನ ಹಾರಗಳು ಎಷ್ಟು ಚೆನ್ನಾಗಿ ಕಟ್ಟವ್ರೆ. ಮಾರ್ಕೆಟಿಗೆ ಬಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇನ್ನು ಅಲ್ಲಿಂದ ನನ್ನ ತಂಗಿ ಮಗ್ಳಿಗೆ ಬಟ್ಟೆ ಒಂದು ಫ್ರಾಕ್ ಸಿಗಲಿಲ್ಲ ಗೋಲ್ಡ್ ಕಲರ್ದು. ಸರಿ ವಿಶಾಲ್ ಮಾರ್ಟ್ಗಾದರೂ ಹೋಗೋಣ ಬಾ ಅಂತ, ಅಲ್ಲೇ ತೊಗೊಂಡ್ರಾಯ್ತು ಬಾ ಅಂತ ಹೇಳಿದ್ಲು ಅಕ್ಕ. ಅಲ್ಲೂ ಕೂಡ ಅವಳಿಗೆ ಸಿಗಲಿಲ್ಲ. ಮತ್ತೆ ವಿಶಾಲ್ ಮಾರ್ಟಿಗೆ ಬಂದ್ವಿ. ಬಂದು ಅಲ್ಲಿ ಸ್ವಲ್ಪ ಏನೇನು ಬೇಕು ಐಟಮ್ಗಳು ಮನೆಗೆ ಅವನ್ನ ತೊಗೊಂಡ್ವಿ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಬಿಸ್ಕೆಟು ಇವೆಲ್ಲ ತೊಗೊಂಡ್ವಿ. ಅವಳಿಗೂ ಇಲ್ಲಿ ಗೋಲ್ಡ್ ಕಲರೇ ಬೇಕು ಅಂದ್ಲು, ಫ್ರಾಕು ಸಿಗಲಿಲ್ಲ. ನಾನೇನು ಮಾಡಲಿ, ಸುಮಾರು ಅಂಗಡಿಗಳೇ ಹುಡುಕ್ತೆ, ಒಂದು 4-5 ಅಂಗಡಿನೇ, ಆದರೂ ಅವಳಿಗೆ ಸಿಗಲಿಲ್ಲ. ನೀನು ಆನ್ಲೈನ್ ಬುಕ್ ಮಾಡ್ಕೊ ಅಂತ ಹೇಳ್ತಾ ನಾನೊಂದು ಬ್ಲ್ಯಾಕ್ ಕಲರ್ ತೊಗೊಂಡೆ. ಇಷ್ಟಪಟ್ಟರೆ ಇಷ್ಟ ಆಗಲಿಲ್ಲ ಅಂದರೆ ಏನಾದರೂ ಮಾಡಿಕೊಳ್ಳಿ ಅಂತ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.